ಯಜಮಾನ ಸೀರಿಯಲಿನ ಮುಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ರಾಯ್, ಒಂದು ನಿಮಿಷ ಬಿಟ್ಟು ನೀವು ಕಟ್ಟಿ ಮಾಡಿಕೊಂಡಿರುವ ಈರುಳ್ಳಿನ ಅದರೊಳಗೆ ಹಾಕಿ. ಆವಾಗ ಚುರ್ ಚುರ್ ಅಂತ ಶಬ್ದ ಬರುತ್ತೆ. ಹಾಂ, ಹಾಕ್ದೆ ರಾಯ್, ಚುರ್ ಚುರ್ ಅಂತ ಶಬ್ದ ಬಂತಾ ಮೇಡಮ್? ಇರು ಒಂದು ನಿಮಿಷ. ಪಾತ್ರೆ ಎಲ್ಲ ಎತ್ಕೊಂಡು ನೋಡಿ. ಏ ರಾಯ್, ಯಾವ ಸೌಂಡು ಬರ್ತಿಲ್ಲ. ಮೇಡಮ್, ಗ್ಯಾಸ್ ಉರಿ ಸ್ವಲ್ಪ ಜಾಸ್ತಿ ಮಾಡಿ. ರಾಯ್, ಗ್ಯಾಸ್ ಹಚ್ಚಬೇಕಾ? ಅಯ್ಯೋ, ಅಂದರೆ ಮೇಡಮ್, ನೀವು ಇಷ್ಟೊತ್ತು ಗ್ಯಾಸ್ ಹಚ್ಚದೆ ಇಷ್ಟೆಲ್ಲ ಪ್ರೋಸೆಸ್ ಮಾಡಿದ್ರಾ? jansi, ನೀನು ಅದನ್ನು ಹೇಳಲಿಲ್ವಲ್ಲ ರಾಯ್. ನಾನು ಇಷ್ಟೊತ್ತು ಗಂಟ್ಲು ಹರ್ಕೊಂಡು ಹೇಳಿದ್ದು ಹರಿಯೋ ನೀರಲ್ಲಿ ಐಸ್ ಕ್ರೀಮ್ ತೊಳೆದಾಗ ಆಗೋಯ್ತಲ್ಲ ಮೇಡಮ್. ಮೇಡಮ್, ಇದು ಬೇಸಿಕಲ್ಲೇ ವೆರಿ ವೆರಿ ಬೇಸಿಕ್ ಅಲ್ವಾ ಮೇಡಮ್? ಒಲೆ ಹಚ್ಚಿದ್ರೆ ಊಟ, ದೀಪ ಹಚ್ಚಿದ್ರೆ ಬೆಳಕು. ಇವಾಗ ಈ ಲೈನ್ಸ್ ಬೇಕಾ? ಬೇಡ ಮೇಡಮ್, ಏನೋ ಫ್ಲೋನಲ್ಲಿ ಹೇಳ್ಬಿಟ್ಟೆ. Sorry madam. ಹಾಂ, ಸರಿ ಮೇಡಮ್, ಈಗ ಹಳೆ ಪಾತ್ರೆ ಇದೆಯಲ್ಲ, ಅದನ್ನು ಸೈಡಿಗಿಡಿ. ಈಗ ಮೊದಲಿಗೆ ಗ್ಯಾಸ್ ಹಚ್ಚಿ. ಹಾಂ, ಗ್ಯಾಸ್ ಹಚ್ಚಿತು ರಾಯ್. ಹಾಂ, ಮೊದಲಿಗೆ ಈಗ ಹೊಸ ಪಾತ್ರೆಯನ್ನು ಗ್ಯಾಸ್ನ ಮೇಲೆ ಇಡಿ. ಹಾಂ, ಆಯಿತು ರಾಯ್. ಮೇಡಮ್, ಆ ಪಾತ್ರೆಯ ಒಳಗೆ 100ರಿಂದ 150 ಗ್ರಾಮ್ ಎಣ್ಣೆಯನ್ನು ಸುರಿಯಿರಿ. ಹಾಂ, ಸುರಿದೆ ರಾಯ್. ಹಾಗೆ ಒಂದು ನಿಮಿಷ ವೆಯ್ಟ್ ಮಾಡಿ, ಎಣ್ಣೆ ಕಾಯ್ದಿದೆಯಾ ಅಂತ ನೋಡಿ. ಆಗ jansi, ಬೆರಳಾಕಿ ನೋಡ್ಲಾ? ಹಾಂ ಮೇಡಮ್, ಇಲ್ಲ ಮೇಡಮ್, ಕೈ ಬೆರಳು ಹಾಕಬೇಡಿ, ಕೈ ಸುಟ್ಟೋಗುತ್ತೆ. ಮತ್ತೆ ಹೇಗೆ ಗೊತ್ತಾಗುತ್ತೆ ರಾಯ್? ಹೇಗೆ ಗೊತ್ತಾಗುತ್ತೆ ಅಂದರೆ, ಆ ಎಣ್ಣೆಯಲ್ಲಿ ಸಣ್ಣ ಸಣ್ಣ ಗುಳ್ಳೆ ಬರುತ್ತೆ, ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ. ಆ ರಾಯ್, ಬರ್ತಾ ಇದೆ. ಹಾಂ, ಈಗ ಎಣ್ಣೆ ಕಾದಿದೆ, ಅದಕ್ಕೆ ಸ್ವಲ್ಪ ಸಾಸಿವೆ ತೆಗೆದು ಹಾಕಿ ಮೇಡಮ್. ಓಕೆ ರಾಯ್. ರಾಯ್, ಸಾಸಿವೆ ಹೇಗಿರುತ್ತೆ? ಮೇಡಮ್, ಸಾಸಿವೆ ಹೇಗಿರುತ್ತೆ ಅಂದರೆ ಸಣ್ಣ ಸಣ್ಣ ರಾಗಿ ಇದೆಯಲ್ಲ, ರಾಗಿ ಥರ ಇರುತ್ತೆ. ಹಾಂ, ಸಿಕ್ತು ರಾಯ್. ಎಷ್ಟು ಸ್ಪೂನ್ ಹಾಕಬೇಕು? ಸ್ಪೂನಲ್ಲಿ ಅಲ್ಲ ಮೇಡಮ್, ಕೈ ಬೆರಳಿಗೆ ಎಷ್ಟು ಸಿಗುತ್ತೋ ಅಷ್ಟು ತೆಗೆದು ಹಾಕಿ. ಆದರೆ ಒಂದು ಸೂಚನೆ ಮೇಡಮ್, ಸ್ವಲ್ಪ ದೂರದಿಂದ ಹಾಕಿ, ಯಾಕೆಂದರೆ ಚುಟ್ಟು ಚುಟ್ಟು ಅಂತೈತೆ ಅಂತ ಪಟ ಪಟ ಅಂತ ಮುಖಕ್ಕೆ ಹಾರ್ಬಿಡುತ್ತೆ ಮೇಡಮ್. ಹೌದಾ, ಸರಿ ಆಯಿತು. ರಾಯ್, ಚಿಟಪಟ ಚಿಟಪಟ ಅಂತ ಇದೆ, ಇದೇನು ಬ್ಲಾಸ್ಟ್ ಆಗಲ್ಲ ತಾನೇ? ಮೇಡಮ್, ಬ್ಲಾಸ್ಟ್ ಎಲ್ಲ ಏನಾಗಲ್ಲ, ಕರೆಕ್ಟು ಪ್ರೊಸೆಸಲ್ಲಿ ಇದ್ದೀರಾ ಅಂತ ಅರ್ಥ. ಈಗ ಈರುಳ್ಳಿ ಹಾಕಿ, ಘಮ ಘಮ ಅಂತ ವಾಸನೆ ಬರುತ್ತೆ, ಅಡುಗೆ ಮನೆ ತುಂಬ ಹೊಗೆನೂ ತುಂಬಿಕೊಳ್ಳುತ್ತೆ. ಹಾಂ, ಹೌದಾ, ಸರಿ ಇರು. ಹಾಂ ರಾಯ್, ಗಮ್ಮಂತಿದೆ, ಹೊಗೆನೂ ಬರ್ತಾ ಇದೆ. ಮೇಡಮ್, ಹೀಗೆ ನಾನು ಬರೋವರೆಗೂ ಪ್ರೋಸೆಸ್ನ ಕಂಟಿನ್ಯೂ ಮಾಡ್ತಾ ಇರಿ. ಇನ್ನೊಂದು ಮುಖ್ಯವಾದ ವಿಷಯ ಮೇಡಮ್, ಹೊಸದಾಗಿ ಅಡುಗೆ ಮಾಡೋಕ್ಕೆ ಹೋದರು ಅಡುಗೆ ಮನೆಯಲ್ಲಿ ಏನಾದರೂ ಸೌಂಡ್ ಮಾಡ್ತಾನೆ ಇರಬೇಕು. ಇಲ್ಲ ಅಂದರೆ ಹೊರಗಡೆ ಇರೋರಿಗೆ ಒಳಗಡೆ ಅಡುಗೆ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗಲ್ಲ ಮೇಡಮ್. ಅದಕ್ಕೆ ನಾನು ಹೇಳ್ದಷ್ಟು ಮಾಡಿ. ಒಂದಷ್ಟು ಪಾತ್ರೆಗಳನ್ನ ದಡಬಡ ದಡಬಡ ಅಂತ ಬಿಸಾಕಿ, ಅಷ್ಟು ಐಟಮ್ಸ್ ಇದೆಯಲ್ಲ ಅದನ್ನೆಲ್ಲ ಚಲ್ಲಪಿಲ್ಲಿ ಮಾಡಿ ಚೆಲ್ಲಿ madam. Thank you Roy. Okay madam, carry on, enjoy ಮಾಡಿ. ಆದಷ್ಟು ಬೇಗ ಊಟ ತಗೊಂಡು ಬರ್ತೀನಿ. ಓಕೆ ರಾಯ್, ಬೇಗ ಬಾ. Okay madam.
ಅಯ್ಯಪ್ಪ, ಈಗ ನೋಡು ಹೇಗೆ ಸೌಂಡ್ ಮಾಡ್ತೀನಿ. ಶಬ್ದ ಬರ್ತಿದ್ಯಾ? ಹಾಂ, ಬರ್ತಿದೆ ಬರ್ತಿದೆ. ಘಮ ಘಮ ಅಂತಿದ್ಯಾ? ಹಾಂ ಅದಕ್ಕೆ ಘಮ್ ಅಂತಿದೆ. ಚಟಪಟ ಚಟಪಟ ಅಂತ ಸೌಂಡ್ ಬರ್ತಿದ್ಯಾ? ಹಾಂ ಅದಕ್ಕೆ ಬರ್ತಿದೆ. ಹಾಂ, ಇವಾಗೆಲ್ಲ ಕೇಳಿಸ್ತಿದೆ ಅಂತ ಆಯಿತು. ಅಯ್ಯೋ, ಕೇಳಿಸೋದಿರಲಿ, ಬೇಗ ಅಡುಗೆ ಮಾಡಮ್ಮ, ಹೊಟ್ಟೆ ಚುರು ಚುರು ಅಂತಿದೆ. ಹಾಂ, ಆಯ್ತಾಯಿತು, ಬೇಗ ಮಾಡಿಬಿಡ್ತೀನಿ. ಹಾಂ, ಒಂದು ನಿಮಿಷದಲ್ಲಿ ಪಾರ್ಸಲ್ ಬರುತ್ತೆ. ಅದನ್ನು ತಗೊಂಡೋಗೋದಕ್ಕೆ ನನಗೆ 15 ನಿಮಿಷ ಬೇಕು. ಅಲ್ಲಿವರೆಗೂ ಮೇಡಮ್ ಎಷ್ಟು ಹೊಗೆ ಹಾಕ್ತಾರೋ, ಏನು ಮಾಡಿರ್ತಾರೋ, ಅಲ್ಲಿಗೆ ಹೋಗೇ ನೋಡಬೇಕು. ಮಲ್ಲಿ, ಅಲ್ಲ ರಾಯ್ ಸರ್, ಯಜಮಾನ್ರು ಮೇಡಮ್ ಮದುವೆ ವಿಷಯದಲ್ಲಿ ಕಂಡೀಷನ್ ಮಾಡ್ದಾಗೆ ಅಡುಗೆ ವಿಚಾರದಲ್ಲೂ ಕಂಡೀಷನ್ ಮಾಡಿದ್ರೆ ಎಷ್ಟು ಚೆನ್ನಾಗಿರ್ತೈತಲ್ವಾ? ಮಾಡಿದ್ರು. ಮೊಮ್ಮಗಳು ಅಡುಗೆ ಮಾಡಿದ್ದಾರೆ, ಮೊಮ್ಮಗಳು ಅಡುಗೆ ಮಾಡಿದ್ದಾಳೆ ಅಂತ ಊಟನೂ ಮಾಡಿದರು. ಆಮೇಲೆ ತಾತ ಹೊಟ್ಟೆ ಕೆಡಿಸ್ಕೊಂಡು ಆಸ್ಪತ್ರೆಗೂ ಮನೆಗೂ ಓಡಾಡಿದ್ದು ಓಡಾಡಿದ್ದು. ಆಮೇಲೆ ಏನಾಯಿತು ಸರ್? ಒಂದು ಡಿಸಿಷನ್ನಿಗೆ ಬಂದರು, ಇನ್ನು ಯಾವುದೇ ವಿಚಾರದಲ್ಲಿ ಕಂಡೀಷನ್ ಹಾಕಿದ್ರೂ ಅಡುಗೆ ಮಾಡೋ ವಿಚಾರದಲ್ಲಿ ಕಂಡೀಷನ್ ಹಾಕಲ್ಲ ಅಂತ. ಅಷ್ಟೇ ಅಲ್ಲ, jansi ಮೇಡಮ್ಗೆ ಅಡುಗೆ ಮನೆ ಕಡೆ ತಲೆ ಹಾಕಿ ಮಲಗಬೇಡ ಅಂತಲೂ ಹೇಳ್ಬಿಟ್ರು. ಅಲ್ಲ ಸರ್, ಒಂದು ವೇಳೆ jansi ಮೇಡಮರು ಅಡುಗೆ ಮಾಡ್ತೀನಿ ಅಂತ ಪಣ ತೊಟ್ಟು ಮಾಡಿಬಿಟ್ಟಿದ್ದಿದ್ರೆ ಪಾಪ ಎಷ್ಟು ಜೀವಗಳಿಗೆ ಏನೇನಾಗ್ತಿತ್ತೋ. ಆ ದೇವರೇ ಉಳಿಸ್ದ. ಸದ್ಯಕ್ಕೆ ಸಮಾಧಾನ ಪಡೋ ವಿಚಾರ ಏನಂದರೆ, ಅಲ್ಲಿ ಅವ್ರಿಗೆ ಯಾರೂ ಗೈಡ್ ಮಾಡಿಲ್ಲ. ಮೇಡಮ್ ಕೂಡ ಆನ್ಲೈನಲ್ಲಿ ನೋಡಿ ಅಡುಗೆ ಮಾಡ್ತೀನಿ ಅನ್ನೋ ವಿಚಾರಕ್ಕೂ ಬಂದಿಲ್ಲ. ಒಂದು ವೇಳೆ ಆ ರೀತಿ ನಿರ್ಧಾರ ಮಾಡಿ ಆನ್ಲೈನ್ ನೋಡಿ ಅಡುಗೆ ಮಾಡಿದರೆ ತಿಂದವ್ರ ಗತಿ ಅದೋ ಗತಿ. ಪಾರ್ಸಲ್ ಬಂದಾಯಿತು, ಅದನ್ನು ತಗೊಂಡು ನಾನು ಹೊರಡ್ತೀನಿ, ಬಾಯ್. ಹಾಂ, ಇನ್ನೊಂದು ಸ್ವಲ್ಪ ಸಾಸಿವೆ ಹಾಕ್ತೀನಿ, ಅವಾಗ ಇನ್ನೂ ಚಟಪಟ ಚಟಪಟ ಅನ್ನುತ್ತೆ. ಒಟ್ಟಿನಲ್ಲಿ ಮನೇಲಿ ಏನೋ ಅದ್ಭುತ ನಡೆಯುತ್ತೆ ಅಂತ ಅನಿಸುತ್ತೆ. ಅವಳು ಈ ಮನೆಗೆ ಬಂದಾಗಿಂದ ಅವಳ ಕೈಲಿ ಆಗಲ್ಲ ಅಂದಿದ್ದೆಲ್ಲ, ಅವಳು ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂದಿದ್ದನ್ನೆಲ್ಲ ಚಾಲೆಂಜಾಗಿ ತಗೊಂಡು ಮಾಡ್ತಾ ಇದ್ದಾಳೆ. ಪಲ್ಲವಿ, ಇರ್ಬೋದು ದೊಡ್ಡಪ್ಪ, ಆದರೆ ನಾವಿವಾಗ ಕೊಟ್ಟಿರೋ ಟಾಸ್ಕ್ನ ಕಂಪ್ಲೀಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೇ ಚೆನ್ನಾಗಿ ಅಡುಗೆ ಮಾಡೋರು ಇಷ್ಟು ಐಟಮಲ್ಲಿ ಒಂದಲ್ಲ ಒಂದು ಐಟಮ್ಸ್ನ ಕೆಡಿಸೇ ಕೆಡಿಸ್ತಾರೆ. ಅಂಥದ್ರಲ್ಲಿ ಯಾವ ಐಟಮ್ನೂ ಕೆಡಿಸ್ದೆ ಎಲ್ಲ ಅಡುಗೆನೂ ನೀಟಾಗಿ ಮಾಡೋದಕ್ಕೆ ಇವಳ ಕೈಲಿ ಸಾಧ್ಯನಾ? ಆದರೆ ಅಡುಗೆ ಮನೆಯಿಂದ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ಒಂದೊಂದು ಐಟಮು ಒಂದೊಂದು ರೀತಿಯಲ್ಲಿ ಅಟ್ರಾಕ್ಟ್ ಮಾಡ್ತಾ ಇದೆ. ಸ್ಮೆಲ್ ಚೆನ್ನಾಗಿದೆ ಅಂತ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಅಂತ ಅನ್ಕೊಬೇಡಿ. ಇರ್ಬೋದು ಕಣೆ, ಅವಳಿಗೆ ಅಡುಗೆ ಮಾಡೋಕ್ಕೆ ಬರಲ್ಲ, ಸ್ಟವ್ ಹಚ್ಚೋಕ್ಕೂ ಬರಲ್ಲ ಅಂದ್ಕೊಂಡಿದ್ವಿ. ಅಂಥವಳು ಅಡುಗೆ ಮನೇಲಿ ನಿಂತ್ಕೊಂಡು ಏನೋ ಮಾಡ್ತಿದ್ದಾಳೆ ಅಂದರೆ ಒಂದು ಮಟ್ಟಿಗೇನೋ ಸಾಧಿಸಿದ್ದಾಳೆ ಅಂತ ಅರ್ಥ ತಾನೇ? ಪಲ್ಲವಿ, ಪೂರ್ತಿ ಮಾಡಲಿ ಇರಿ ದೊಡ್ಡಪ್ಪ, ಆಮೇಲೆ ತಾನೇ ಅವಳೇನು ಮಾಡಿ ದಬಾಕಿದ್ದಾಳೆ ಅನ್ನೋದು ಗೊತ್ತಾಗೋದು. jansi, ಓ, ಇವ್ರು ಇಷ್ಟೆಲ್ಲ ಡಿಸ್ಕಷನ್ ಮಾಡ್ತಿದ್ದಾರಾ? ಮಾಡಲಿ ಮಾಡಲಿ, ನನ್ನ ಕೆಲಸ ನಾನು ಮಾಡ್ತೀನಿ. ಪಲ್ಲವಿ, ಹಣ್ಣನ್ನು ಮೇಲೆ ನೋಡಿ ಚೆನ್ನಾಗಿದೆ ಅನ್ಕೊಳೋದು, ಅಡುಗೆನ ಸುವಾಸನೆ ನೋಡಿ ಚೆನ್ನಾಗಿದೆ ಅನ್ಕೊಳೋದು, ಅದ್ಭುತವಾಗಿದೆ ಅನ್ಕೊಳೋದು ಎರಡೂ ದೊಡ್ಡ ದೊಡ್ಡ ತಪ್ಪು ದೊಡ್ಡಪ್ಪ.
ಅಡುಗೆ ಮಾಡಬೇಕಾದ್ರೆ ಯಾವ್ಯಾವ ಪದಾರ್ಥಗಳನ್ನ ಎಷ್ಟೆಷ್ಟು ಹಾಕಬೇಕು ಅಂತ ತಿಳ್ಕೊಂಡಿರಬೇಕು. ಆವಾಗಲೇ ಅಡುಗೆ ರುಚಿಯಾಗಿರೋದು. ಪಾಪ jansi ಬಿಸಿ ಪಾತ್ರೆನ ಮುಟ್ಟಿ ತಟ್ಟೆನ ಕೆಳಗಡೆ ಬೀಳಿಸಿದ್ದ ಸೌಂಡಿಗೆ ಅಡುಗೆ ಮನೆಯಿಂದ ಶಬ್ದ ಏನೋ ಬರ್ತಾ ಇದೆ, ಆದರೆ ಒಗ್ಗರಣೆ ವಾಸನೆನೇ ಬರ್ತಾ ಇಲ್ಲ ಅಂತ ಅಜ್ಜಿ ಹೇಳ್ತಾರೆ. ಒಗ್ಗರಣೆ ಹೊಗೆ ಬರದೆ ಅಡುಗೆ ಹೇಗೆ ಮಾಡೋಕ್ಕೆ ಸಾಧ್ಯ? ನನಗಂತೂ ಗೊತ್ತಾಗ್ತಾ ಇಲ್ಲಪ್ಪ. ಇನ್ನೂ ಹೊಗೆ ಬರಬೇಕಾ? ಹಾಂ, ಏನು ಮಾಡಲಿ? ಇನ್ನೊಂದು ಸ್ವಲ್ಪ ಈರುಳ್ಳಿ ಹಾಕಿ ಫ್ಲೇಮ್ ಜಾಸ್ತಿ ಮಾಡಿಬಿಡ್ತೀನಿ, ಆವಾಗ ಹೊಗೆ ಬರುತ್ತೆ. ಹೊಗೆ ಬೇಕಾ ಹೊಗೆ? ಓ ಅಮ್ಮ, ಹೊಗೆ ಇಲ್ಲ ಅಂತಿದ್ದಲ್ಲ, ನೋಡು ನೋಡು ಒಗ್ಗರಣೆ ಹೊಗೆ ಹೇಗೆ ಬರ್ತಾ ಇದೆ ಅಂತ. ಮನೆಗೆ ಬೆಂಕಿ ಒಂದು ಹಚ್ಚಿಲ್ಲ ಅಷ್ಟೇ. ಮನೆಯವರೆಲ್ಲ ಕೆಮ್ತಾ ಇದ್ದಾಗ jansi ಬಂದು, ಅಮ್ಮ ಅಡುಗೆ ಮಾಡೋದು ತುಂಬ ಕಷ್ಟ, ನಾನು ಯಾವತ್ತೂ ಇಷ್ಟು ಕಷ್ಟಪಟ್ಟಿರಲಿಲ್ಲ. ಏರೋಬಿಕ್ಕು ಜಿಮ್ಮು ಇದೆಲ್ಲ ಇಷ್ಟೆಲ್ಲ ಮಾಡಿ ಒಂದು ವಾರದಲ್ಲಿ ಬರ್ತಿದ್ದಿದ್ದು ಬೆವರು ಇವತ್ತು ಒಂದೇ ಟೈಮ್ ಅಡುಗೆ ಮಾಡೋದ್ರಲ್ಲಿ ಬರ್ತಿದೆ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದರೆ ಜೀವನ ಅಂದರೆ ಹೀಗೆ ಕಣಮ್ಮ. ಇಲ್ಲಿ ಜೀವನ ಮಾಡೋದು ಮಾತಾಡಿದಷ್ಟು ಸುಲಭ ಅಲ್ಲ. jansi, ನನಗೂ ಗೊತ್ತಾಗ್ತಾ ಇದೆಯಲ್ಲ, ಈಗ ನಾನು ಕಷ್ಟಪಡ್ತಾ ಇದ್ದೀನಿ. ಅಜ್ಜಿ, ನೀನು ಎಷ್ಟು ಕಷ್ಟಪಟ್ಟಿದ್ಯಾ ಅನ್ನೋದು ಮಾಡಿರೋ ಅಡುಗೆಯಿಂದ ಗೊತ್ತಾಗಬೇಕಲ್ವಾ, ನಿನ್ನ ಮಾತಿಂದ ಅಲ್ಲ. ಇನ್ನೇನು ರೆಡಿ ಆಗ್ತಿದೆ, ಊಟ ಮಾಡ್ತೀರಲ್ಲ ಆವಾಗ ಗೊತ್ತಾಗುತ್ತೆ ಬಿಡಿ. ಏಯ್ ನಿಂತ್ಕೊಳ್ಳೆ ಒಂದು ನಿಮಿಷ. ಆ ಅಜ್ಜಿ, ಅಡುಗೆ ಮನೇಲಿ ಏನೇ ಅಷ್ಟೊಂದು ಶಬ್ದ? ಅಡುಗೆ ಮಾಡ್ತಾಯಿದ್ದೀನಿ ಅಂತ ಗೊತ್ತಾಗಬೇಕಲ್ಲ ಅದಕ್ಕೆ. ಏನಮ್ಮ ಹೇಳ್ದೆ ಅಂದರೆ ಗಡಿಬಿಡಿಲಿ ಅಡುಗೆ ಮಾಡಬೇಕಾದ್ರೆ ಕೈ ಜಾರೆಲ್ಲ ಬೀಳೋದು ಸಹಜ ಅಲ್ವಾ? ಗ್ಯಾಸ್ ಮೇಲೆ ಇಟ್ಟಿರೋ ಎಣ್ಣೆಗಾಯಿ ಉಕ್ಕು ಬರ್ತಿದೆ, ನೋಡ್ತೀನಿ. ಅತ್ತೆ, ಎಣ್ಣೆಗಾಯಿ ಉಕ್ಕು ಬರುತ್ತಾ? ಅಮ್ಮ ಸೀದೋಗುತ್ತೆ ಅನ್ನೋದಕ್ಕೆ ಆ ರೀತಿ ಹೇಳಿರಬೇಕು. ಅವಳು ಏನಾದರೂ ಹೇಳಲಿ, ಇಷ್ಟೊಂದು ಧೈರ್ಯವಾಗಿ ಅಡುಗೆ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾಳೆ ಅಂದರೆ ಚೆನ್ನಾಗಿ ಅಡುಗೆ ಮಾಡಿದ್ದಾಳೆ ಅಂತಲೇ ಅರ್ಥ. ಸದ್ಯ ನಾನು ಅಡುಗೆ ಮಾಡ್ತಿದ್ದೀನಿ ಅಂತ ಎಲ್ಲರೂ ನಂಬಿದ್ದಾರೆ. jansi you are great ಅಂತ ಅವ್ರಿಗವರೇ ಅಂದ್ಕೊತಿರ್ಬೇಕಾದ್ರೆ, ಅದಕ್ಕೆ ಏನು ಮಾಡ್ತಾ ಇದ್ದೀರಾ? ಡ್ಯಾನ್ಸ್ ಮಾಡ್ತಾ ಇದ್ದೀನಿ. ಕಾಣ್ತಿಲ್ವಾ ಸಂಗೀತ? ಅಡುಗೆ ಮಾಡ್ತಾ ಇದ್ದೀನಿ. ನೀವು ತುಂಬ ಚೆನ್ನಾಗಿ ಸುಳ್ಳು ಹೇಳ್ತೀರಾ ಅದಕ್ಕೆ ಹೋಗಿ, ನಾನು ನಿಮ್ಮ ಜೊತೆ ಮಾತಾಡಲ್ಲ. ನಾನೇನು ಸುಳ್ಳು ಹೇಳ್ದೆ? ಮತ್ತು ನಾನು ಅಡುಗೆ ಮನೆ ನೋಡ್ತಿರೋದೇ ಫಸ್ಟ್ ಟೈಮು. ನನಗೆ ಅಡುಗೆಯಲ್ಲಿ ABCD ಕೂಡ ಗೊತ್ತಿಲ್ಲ ಅನ್ನೋ ಥರ ಮಾತಾಡಿದ್ರಿ. ಇವಾಗ ನೋಡಿದ್ರೆ ಎ ಇಂದ ಝೆಡ್ವರೆಗೂ ಎಲ್ಲನೂ ಅರ್ಧ ಕುಡ್ದಿರೋ ಥರ ಅಡುಗೆ ಮಾಡ್ತಾಯಿದ್ದೀರಾ. ಈ ಸ್ಮೆಲ್ಲೇನು, ಒಗ್ಗರಣೆ ಘಾಟೇನು? ಸ್ಮೆಲ್ ನೋಡ್ತಿದ್ರೆ ಯಾವಾಗ ಊಟ ಮಾಡ್ತೀವಪ್ಪ ಅನ್ನಿಸ್ತಿದೆ. ಎಲ್ಲ ಗೊತ್ತಿದ್ರು ಯಾಕತ್ಗೆ ಈ ರೀತಿ ಸುಳ್ಳು ಹೇಳಿದ್ರಿ? ಹೋಗ್ಲಿ, ಎಲ್ಲ ರೆಡಿ ಆಯ್ತಾ? ಸಂಗೀತ, ಇದನ್ನೆಲ್ಲ ನೀನು ನಂಬಿಟ್ಟಾ? ಇದ್ರಲ್ಲಿ ನಂಬೋದೇನದ್ಕೆ, ನೀವು ಮಾಡ್ತಿರೋದೆಲ್ಲ ಗೊತ್ತಾಗ್ತಿದೆಯಲ್ಲ. ನೀವಿಲ್ಲಿ ಅಡುಗೆ ಮಾಡ್ತಾಯಿದ್ರೆ ಅಲ್ಲೆಲ್ಲರೂ ಒಗ್ಗರಣೆ ಸ್ಮೆಲ್ನ ಎಂಜಾಯ್ ಮಾಡ್ತಾ ಇದ್ದಾರೆ. jansi, ಅದೆಲ್ಲ ಸುಳ್ಳು, ನಾನೇನು ಅಡುಗೆನೇ ಮಾಡಿಲ್ಲ. ಸುಮ್ಮನಿರಿ ಅದಕ್ಕೆ, ನನ್ನ ಕಿವಿಗೆ ಹೂವಿಡಬೇಡಿ. ನೀವು ನೋಡಿದ್ರೆ ಇಷ್ಟೊಂದು ಕಷ್ಟಪಡ್ತಿದ್ದೀರಾ, ಒಗ್ಗರಣೆ ಸ್ಮೆಲ್ ಬೇರೆ ಗಮ್ ಅಂತಿದೆ. ಈ ರೀತಿ ನಂಬಿಕೆ ಬರಲಿ ಅಂತಾನೆ ಇದೆಲ್ಲ ಸೆಟಪ್ಪು. ಅರ್ಥ ಆಗಲಿಲ್ಲ ಅದಕ್ಕೆ. ಬೇಕಾದರೆ ಈ ಪಾತ್ರೆ ನೋಡು, ಈರುಳ್ಳಿ ಫ್ರೈ ಬಿಟ್ಟು ಬೇರೆ ಏನೂ ಮಾಡಿಲ್ಲ. ಹಾಂ, ಏನು ಅದಕ್ಕೆ ಇದನ್ನ ಈಗ ಸೀದಿಸ್ಬಿಟ್ಟಿದ್ದೀರಾ?
ಓ, ಮತ್ತೆ ಅದನ್ನೀಗೆಲ್ಲ ಹೇಗೆ ಮಾಡ್ತೀರಾ? ನಿನಗೆ ಅರ್ಥ ಆಗೋ ಥರ ಹೇಳ್ತೀನಿ ಕೇಳಿಸ್ಕೊ. ಇದು ಕತೆ ಅಂತ ನಡೆದಿದ್ದೆಲ್ಲ ಹೇಳ್ತಾಳೆ jansi. ಅದಕ್ಕೆ ಏನು ತಮಾಷೆ ಮಾಡ್ತಿದ್ದೀರಾ? ಇನ್ನು 10 ನಿಮಿಷದಲ್ಲಿ ಊಟ ಕೊಡಬೇಕು, ಏನು ಮಾಡ್ತೀರಾ? ಊಟ ಕೊಡ್ತೀನಿ, ಆದರೆ ನೀವಿನ್ನೂ ಅಡುಗೆನೇ ಮಾಡಿಲ್ವಲ್ಲ ಅದಕ್ಕೆ. ಊಟ ಕೊಡ್ತೀನಿ, ಏನು ಹೇಳ್ತಿದ್ಯಾ ಅದಕ್ಕೆ? ಅದೀಗ ಹೋಟೆಲಿಂದ ಬರುತ್ತಲ್ಲ. ಬರೀ ಪಾತ್ರೆ ಸೌಂಡ್ ಮಾಡಿ ಅಡುಗೆ ಮಾಡೋದು ಅಂದರೆ ಇಷ್ಟೇ. ಈಗ ರಾಯ್ ತಗೊಂಡು ಬರ್ತಾನೆ, ಅದನ್ನು ನಾನೇ ಮಾಡಿದ್ದು ಅಂತ ಹೇಳಿ ಎಲ್ರಿಗೂ ಬಡಿಸ್ಬಿಡ್ತೀನಿ. ಸೂಪರ್ ಅದಕ್ಕೆ ನೀವು. ಆದರೆ ಈ ವಿಷಯ ಏನಾದರೂ ಅವ್ರಿಗೆ ಗೊತ್ತಾದರೆ ಸುಮ್ಮನೆ ಬಿಡ್ತೀರ ಅಂದ್ಕೊಂಡಿದ್ದೀರಾ ನೀವು? ನಿಮ್ಮ ಗ್ರಾಚಾರ ಬಿಡಿಸೋದ್ರ ಜೊತೆಗೆ ಈಗಲಿಂದ ಈಗಲೇ ಮನೆಯಿಂದ ಹೊರಗಡೆ ಹಾಕ್ಬಿಡ್ತಾರೆ. ಅದು ನನಗೂ ಗೊತ್ತು, ಆದರೆ ಅವ್ರಿಗೆ ಗೊತ್ತಾಗಬೇಕು ಅಂದರೆ ಇಲ್ಲ ನಾನು ಹೇಳಬೇಕು, ಇಲ್ಲ ನೀನು ಹೇಳಬೇಕು. ನೀನು ಹೇಳಲ್ಲ, ನಾನು ಹೇಳಲ್ಲ, ಮತ್ತೆ ಹೇಗೆ ಅವ್ರಿಗೆ ಗೊತ್ತಾಗುತ್ತೆ? ಸರಿ ಅದಕ್ಕೆ ಹೇಗೋ ಹೇಗೋ ಕೊಟ್ಟಿರೋ ಟಾಸ್ಕ್ನ ಗೆಲ್ತೀರಾ. ಊಟ ಮಾಡಿದ ಮೇಲೆ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ನನಗೆ ಕುತೂಹಲ. ನನ್ನ ಓಡಿಸ್ಬೇಕು ಅಂತ ಅವ್ರು ಪ್ಲ್ಯಾನ್ ಮಾಡ್ತಾಯಿದ್ರೆ ನಾನಿಲ್ಲಿ ಉಳ್ಕೊಳೋದಕ್ಕೆ ಅವ್ರಿಗಿಂತ ಮಾಸ್ಟರ್ ಪ್ಲ್ಯಾನ್ ಮಾಡಬೇಕಲ್ವಾ? ಹ್ಞೂ ಸರಿ ಅದಕ್ಕೆ, ಆಲ್ the best. Jansi ನೀನು ಗೆದ್ಬಿಟ್ಟೆ ಅನ್ಕೊತಾ ಇರ್ತಾಳೆ ಅವಳೇನೆ. ತಾತ ರಾಯ್ ರಾಯ್ ಅಂತ ಕೂಗ್ತಾ ಇರಬೇಕಾದ್ರೆ ತಬಲಾ ಮತ್ತು ಮಲ್ಲಿ ಬಂದು, ಯಜಮಾನ್ರೆ, ನಾನು ಕೂಗಿದ್ದು ರಾಯ್ನ, ನೀವ್ಯಾಕೆ ಬಂದ್ರಿ ಅಡುಗೆ ಮನೆಯಿಂದ ಆಚೆ? ನೀವೇನು ರಾಯ? ನೀವೇನು ರಾಯ? ಆ ಫೂಲ್ ಎಂಥ ಕೆಲಸ ಮಾಡಿದ್ದಾನೆ ಗೊತ್ತಾ? ಕಂಪ್ನಿಯವರು ಪೇಮೆಂಟ್ ಕಳಿಸಿದ್ರೆ ಲೇಟ್ ಪೇಮೆಂಟ್ ಅಂತ ಚೆಕ್ನ ವಾಪಸ್ ಕಳಿಸಿದ್ದಾನೆ. ಚೆಕ್ಕಿಗೆ 3 ತಿಂಗಳು ವ್ಯಾಲಿಡಿಟಿ ಇರುತ್ತೆ. ಇಲ್ಲದೇ ಇದ್ರೂ ಅವ್ರು ಕೊಡಬೇಕು ಬಾಕಿ ಅನ್ನೋದು ಪ್ರೂಫ್ ಇರುತ್ತೆ. ಅಷ್ಟು ಗೊತ್ತಾಗಲ್ಲ ನಾನ್ಸೆನ್ಸ್ ಅವನಿಗೆ. ಎಲ್ಲೋಗಿದ್ದಾನವನು? ಮಲ್ಲಿ, ಯಜಮಾನ್ರೆ ಅದು ಅವರು ಮನೆಗಿಲ್ರಿ, jansi ಮೇಡಮ್ ಅವ್ರ ಮನೆಗೆ ಹೋಗಿದ್ದಾರ್ರಿ. jansi ಮನೆಗ? ಇವಾಗ ಯಾಕೆ ಹೋಗಿದ್ದಾನೆ? ಅದೇ ಯಜಮಾನ್ರೆ, ಮೇಡಮ್ಗೆ ಅಡುಗೆ ಮಾಡೋಕೆ ಹೇಳಿದ್ರಂತೆ. ಮೇಡಮ್ ಅಡುಗೆ ವಿಚಾರದಲ್ಲಿ ಹೇಗೆ ಅನ್ನೋದು ನಿಮಗೂ ತುಂಬ ಚೆನ್ನಾಗಿ ಗೊತ್ತಲ್ಲ ಅಂತ ತಬಲ ಹೇಳಿದಾಗ ತಾತ, ಅದಕ್ಕೆ ರಾಯ್ ಏನು ಹೆಲ್ಪ್ ಮಾಡೋಕೆ ಹೋಗಿದ್ದಾನ? ಮಲ್ಲಿ, ಅಯ್ಯೋ ಹಾಗೆಲ್ಲ ಏನಿಲ್ಲ ಯಜಮಾನ್ರೆ, ಅವ್ರ ಮನೆಯವ್ರಿಗೆ ಗೊತ್ತಿಲ್ದಂಗೆ ಹೋಟೆಲಿಂದ ಪಾರ್ಸಲ್ ತಗೊಂಡು ಕೊಡೋಕೆ ಹೋಗಿದ್ದಾರ್ರಿ. ಏನು ಏನಂದೆ? ಹೋಟೆಲಿಂದ ಪಾರ್ಸಲ್ ತಗೊಂಡೋಗಿದ್ದಾನ? ಈಡಿಯಟ್, ಯೂಸ್ಲೆಸ್ ಫೆಲೋ, ಅವ್ನು ಬರಲಿ ಮಾಡ್ತೀನಿ ಅವನಿಗೆ. ಇವನ್ಯಾಕೆ ಪಾರ್ಸಲ್ ತಗೊಂಡೋಗ್ಬೇಕಿತ್ತು ಹೋಟ್ಲಿಂದ? ಮಲ್ಲಿ, ಯಜಮಾನ್ರೆ, ಮೇಡಮ್ಮವ್ರಿಗೆ ಅಡುಗೆ ಮಾಡೋದಕ್ಕೆ ಬರೋದಿಲ್ವಲ್ರಿ, ಅವ್ರ ಮನೇಲಿ ಗೊತ್ತಾದರೆ ಬೇಜಾರು ಮಾಡ್ಕೊತಾರೆ ಅಂತ ಅದಕ್ಕೆ. ಏಕಮ್ಮ ಕೋಪ ಮಾಡ್ಕೊತಾರೆ? ಗೊತ್ತಿಲ್ದಲೇ ಇರೋದನ್ನ ಗೊತ್ತಿಲ್ಲ ಅಂತಾನೇ ಹೇಳಬೇಕು. ಹೇಳಿದ್ರೆ ಕಲಿಸ್ಕೊಡೋ ಪ್ರಯತ್ನ ಮಾಡ್ತಾರೆ. ಕದ್ದು ಮುಚ್ಚಿ ಊಟ ತರಿಸಿ ಊಟ ಬಡಿಸಿದ್ರೆ ನಾಳೆ ದಿವಸ ಅವರಿಗೆ ಸತ್ಯ ಗೊತ್ತಾದರೆ ಅವ್ರ ಮುಂದೆ ಇವಳು ಚಿಕ್ಕೋಳಾಗಲ್ವೇನಮ್ಮ? ಅತ್ತೆ ಮನೆ ಅನ್ನೋದು ಒಂದು ಗುರುಕುಲ ಇದ್ದಾಗೆ. ಅಲ್ಲಿ ಹಿರೀಕರಿರ್ತಾರೆ, ಜೀವನದ ಅನುಭವ ಇರೋರು ಇರ್ತಾರೆ. ಗೊತ್ತಿಲ್ದಲೇ ಇರೋ.